ಧರ್ಮಸ್ಥಳದ ವಿರುದ್ಧವಾಗಿ ವ್ಯವಸ್ಥಿತವಾದ ಷಡ್ಯಂತ್ರ ನಡೀತಾ ಇದೆ. ಹೀಗೊಂದು ವಾದವನ್ನ ಬಹಳ ದಿನಗಳಿಂದ SIT ರಚನೆ, ಅದಾದ ನಂತರ ಉತ್ಖನನ, ಅದಾದ ನಂತರದಲ್ಲಿ ಒಂದೊಂದೇ ಮುಖವಾಡಗಳು ಬಯಲಾಗ್ತಾ ಬಂತು. ಈ ಎಲ್ಲಾ ಸಂದರ್ಭದಲ್ಲಿ ಷಡ್ಯಂತರ ಷಡ್ಯಂತ್ರ ಅನ್ನೋ ಪದವನ್ನ ಬಳಕೆ ಮಾಡಲಾಗ್ತಾ ಇತ್ತು. ಆದ್ರೆ ಮತ್ತೊಂದು ಬದಿಯಿಂದ ಕೇಳ್ತಾ ಇದ್ದ ವಾದ, ಈ ಷಡ್ಯಂತ್ರ ಅನ್ನೋ ಪದ ಬಳಕೆ ಮಾಡ್ತಿದ್ದೀರಲ್ಲ, ಇದಕ್ಕೆ ಸಾಕ್ಷ್ಯ ಏನಿದೆ? ನಾವು ಕೇಳ್ತಾ ಇರೋದು ಸೌಜನ್ಯ ಒಳಗೊಂಡಂತೆ ನೂರಾರು ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ. ಹಾಗಾದ್ರೆ ನ್ಯಾಯ ಬೇಡವಾ? ನೀವೆಲ್ಲರೂ ಕೂಡ ಷಡ್ಯಂತ್ರ ಅಂತ ಹೇಳೋ ಮೂಲಕ ಆ ಅತ್ಯಾಚಾರಿಗಳ ಪರವಾಗಿ ನಿಂತಿದ್ದೀರಿ, ಆ ನೂರಾರು ಹೆಣ್ಣು ಮಕ್ಕಳ ನ್ಯಾಯದ ವಿರುದ್ಧವಾಗಿ ನಿಂತಿದ್ದೀರಿ ಅನ್ನೋ ವಾದ ಇತ್ತು. ಆದ್ರೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಸಿಗಬೇಕಾದ ನ್ಯಾಯ ಅನ್ನೋದು ಪ್ರತ್ಯೇಕ ವಿಚಾರ, ಷಡ್ಯಂತರ ಅದು ಬೇರೆಯದ್ದೇ ಟಾಪಿಕ್. ಯಾಕೆ ಮತ್ತೊಮ್ಮೆ ಮಗದೊಮ್ಮೆ ಸಾಬೀತಾಗ್ತಾ ಇದೆ, ಇಲ್ಲಿ ಅನೇಕರಿಗೆ ಬೇಕಾಗಿದ್ದದ್ದು ಧರ್ಮಸ್ಥಳವನ್ನ ಹಾಗೆ ಅಲ್ಲಿನ ಪ್ರಭಾವಿಗಳನ್ನ ಹೇಗಾದ್ರೂ ಮಾಡಿ ಹಣಿಬೇಕು ಅನ್ನೋದು. ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳ ನ್ಯಾಯ ಅನ್ನೋದು ಕೇವಲ ಒಂದು ಅಸ್ತ್ರ ಅಷ್ಟೇ. ನೇರವಾಗಿ ಟಾರ್ಗೆಟ್ ಇದ್ದಿದ್ದು ಧರ್ಮಸ್ಥಳ. ಇವತ್ತು ಯಾಕೆಷ್ಟು ಕಾನ್ಫಿಡೆನ್ಸ್ ನಲ್ಲಿ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ನಿನ್ನೆ ಒಂದು ಸಮಾವೇಶ ನಡೆಯುತ್ತೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ. ಅಲ್ಲಿ ಕೇಳೋಕ್ ಸಿಕ್ಕ ಮಾತುಗಳು, ಧರ್ಮಸ್ಥಳ 3 ಲಕ್ಷ ಕೋಟಿ ಆದಾಯ, ರಾಜ್ಯದ ಬಜೆಟ್ ಹತ್ತತ್ರ ಇದೆ, ಟಾರ್ಗೆಟ್ ಧರ್ಮಸ್ಥಳ ಅಲ್ವಾ? ಹಾಗಾದ್ರೆ ಇಲ್ಲೆಲ್ಲ ಬಂತು ಸೌಜನ್ಯ, ಇಲ್ಲೆಲ್ಲ ಬಂತು ಹೆಣ್ಣು ಮಕ್ಕಳ ನ್ಯಾಯ? ಇದರ ಜೊತೆಯಲ್ಲೇ ಮನುವಾದಿಗಳು ಧರ್ಮಸ್ಥಳದಲ್ಲಿರೋರು, ಆ ಮನುವಾದದ ವಿರುದ್ಧ ನಮ್ಮ ಹೋರಾಟ. ಮನುವಾದ, ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳ ನಿಮಗೆ ಮನುವಾದದ ಎಪಿಸೆಂಟರ್ ತರ ಕಾಣ್ತಾ ಇದೆಯಾ? ಇದಲ್ವಾ ಟಾರ್ಗೆಟ್ ಧರ್ಮಸ್ಥಳ? ಕೇವಲ ಇಷ್ಟು ಮಾತ್ರವಲ್ಲ, ನಿನ್ನೆ ನಡೆದ ಮತ್ತೊಂದು ಮಹತ್ವದ ಘಟನೆ, ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ ವಿಚಾರವನ್ನ ಕೂಡ ಮುಚ್ಚಿಟ್ಟು ಮತ್ತದೇ ಷಡ್ಯಂತ್ರವನ್ನ ಮುಂದುವರೆಸಿದ್ರು. ಹೀಗಾಗಿ ಈ ಬೆಳವಣಿಗೆಗಳ ಸುತ್ತ ಎದ್ದಿರುವ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳುವ ಪ್ರಯತ್ನವನ್ನ ಇವತ್ತಿನ mahabharata ಚರ್ಚಾ ಕಾರ್ಯಕ್ರಮದಲ್ಲಿ ಮಾಡ್ತಾ ಹೋಗೋಣ. ನನ್ನ ಜೊತೆಯಲ್ಲಿ ಹಿರಿಯ ವಕೀಲರಾದ ಸುನಿಲ್ ಕುಮಾರ್ ಸರ್ ಇದ್ದಾರೆ, ಹಾಗೆ ಬಿಜೆಪಿಯ ವಕ್ತಾರರಾದ ಚಂದ್ರಶೇಖರ್ ಅವರಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸೌಜನ್ಯ ಪರ ಹೋರಾಟಗಾರರಾದ ರಾಬರ್ಟ್ ರಜೋರಿಯೋ ಜಾಯಿನ್ ಆಗೋ ನಿರೀಕ್ಷೆ ಇದೆ. ಜೈನ ಮುನಿಗಳು ಗುಣಧರಾನಂದ ಶ್ರೀಗಳು ಜಾಯಿನ್ ಆಗೋ ನಿರೀಕ್ಷೆ ಇದೆ. ಹಾಗೆ ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿ ಬಸವರಾಜ್ ಮಾಲಗತ್ತಿ ಅವರು ಕೂಡ ಕೆಲ ಕ್ಷಣಗಳಲ್ಲಿ ಜಾಯಿನ್ ಆಗೋ ನಿರೀಕ್ಷೆ ಇದೆ. ಮೊದಲಾಗಿ ಚಂದ್ರಶೇಖರ್ ಅವರೇ, ನಿನ್ನೆ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಸಮಾವೇಶ ನಡೆಯುತ್ತೆ. ಅದರಲ್ಲಿ ಸುಭಾಷಿಣಿ ಅಲಿ ಅನ್ನುವರು ಮಾಜಿ ಸಂಸದರು, ಅವರ ಬಾಯಿಂದ ಬರುವ ಮಾತುಗಳು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬದ ಬಳಿಯಲ್ಲಿ ಅಪಾರವಾದ ಹಣ ಇದೆ, ಒಡವೆ ಇದೆ. ಈ ಮಾತು ನಂದಲ್ಲ, ಸುಭಾಷಿಣಿ ಅಲಿ ಅವರ ಮಾತುಗಳು. ಹಾಗೆ ಅದೊಂದು ಮನುವಾದದ ಎಪಿಸೆಂಟರ್. ಅರೆ, ನೀವು ಕೇಳ್ತಾ ಇರೋದು ಹೆಣ್ಣು ಮಕ್ಕಳ ನ್ಯಾಯ ಅಲ್ವಾಪ? ಅಲ್ಲಿ ಸಂಪತ್ತಿದೆಯೋ, ಹಣ ಇದೆಯೋ, ಒಡವೆ ಇದೆಯೋ, ಮತ್ತೊಂದೋ ಮಗದೊಂದೋ, ಅದನ್ನ ಆ ವೇದಿಕೆಯಲ್ಲಿ ಚರ್ಚೆ ಮಾಡಿದ್ರಿ ಅಂದ್ರೆ ನಿಮ್ ಉದ್ದೇಶ ಬೇರೆ ಏನೋ ಅನ್ನೋ ಸಂಶಯ ಹುಟ್ಟೋದ್ರಲ್ಲಿ ತಪ್ಪ?
ಖಂಡಿತ ನೋಡಿ ಸ್ಮಿತಾ, ನಾನು ಫಸ್ಟ್ ಡೇ ಇಂದ ಹೇಳ್ತಾ ಇದ್ದೀನಿ, ಏನು ಈ ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾರೆ, ಈ ಷಡ್ಯಂತ್ರದ ಹಿಂದೆ ಈ ತಿಮರೋಡಿ, ಮಟ್ಟಣ್ಣನವರ್ ಮತ್ತೆ ವಿಠಲ್ಗೌಡ ಇವರ ಏನು ಲೆಫ್ಟಿಸ್ಟ್ಗಳ ಒಂದು ಗ್ಯಾಂಗ್ ಇದೆ, ಇದಕ್ಕಿಂತ ದೊಡ್ಡ ಕಲ್ಪ್ರಿಟ್ ಯಾರಾದ್ರೂ A1 ಯಾರಾದ್ರೂ ಇದ್ದಾರೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯ ಮತ್ತೆ ಕಾಂಗ್ರೆಸ್ ಸರ್ಕಾರ. ಇವತ್ತಿಂದಲ್ಲ, ಹಿಂದೆ 13ರಿಂದನೂ ಅದಕ್ಕೆ ಕುಮ್ಮಕ್ಕು ಕೊಟ್ಕೊಂಡ್ ಬಂದವರು ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಮತ್ತೆ ಕಾಂಗ್ರೆಸ್ನ ಹೈಕಮಾಂಡ್, ಅವರ ಸುತ್ತ ಇರ್ತಕ್ಕಂತಹ ಈ ಅರ್ಬನ್ ನಕ್ಸಲ್ಸ್ರು. ನೋಡಿ, ಮೂರು ವಿಚಾರಗಳನ್ನ ಹೇಳ್ತೇನೆ, ತುಂಬಾ ಇಂಪಾರ್ಟೆಂಟ್. ಕರ್ನಾಟಕ ಸರ್ಕಾರ ಹೇಗೆ ಈ ಷಡ್ಯಂತ್ರದ ಭಾಗ ಆಗಿತ್ತು ಅಂತ ಹೇಳಿ. ಮೊದಲನೇದು, ಸುಪ್ರೀಂ ಕೋರ್ಟ್ ಅಲ್ಲಿ ಮೇ 5ನೇ ತಾರೀಕು ವಜಾ ಆಗಿತ್ತು. ವಜಾ ಆದ್ಮೇಲೆ SIT ಫಾರ್ಮೇಶನ್ಗೆ ಇದ್ ಮಾಡಿದ್ರಲ್ಲ, ಸಿದ್ದರಾಮಯ್ಯ ಪರ್ಮಿಷನ್ ಕೊಟ್ರಲ್ಲ, SIT form ಮಾಡ್ಬೇಕಾದ್ರೆ ಒಂದು ಲೀಗಲ್ ಒಪಿನಿಯನ್ ತಗೊಳ್ಳೋದು ಬೇಡವಾ? ಮೊನ್ನೆ ಪರಮೇಶ್ವರ್ ಅವರು ಹೋಗಿ ಇದು SIT ನಿಲ್ಸೋಣ ಅಂತ ಹೇಳಿದಾಗ, ತನಿಖೆ ನಿಲ್ಸೋಣ ಅಂತ ಹೇಳಿದಾಗ ಏನಂದ್ರು ಸಿದ್ದರಾಮಯ್ಯನವರು, ನಾನು ಲೀಗಲ್ ಒಪಿನಿಯನ್ ತಗೊಂಡು ಆಮೇಲೆ ಹೇಳ್ತೀನಿ ಅಂದ್ರು. ಹೌದಲ್ವಾ? ನಿಮ್ಗೆ SIT ತನಿಖೆ ನಿಲ್ಸೋದಕ್ಕೆ ಲೀಗಲ್ ಒಪಿನಿಯನ್ ತಗೋಬೋದಾಗುತ್ತೆ, ಆದ್ರೆ SIT form ಮಾಡೋದಕ್ಕೆ ನಿಮಗೆ ಲೀಗಲ್ ಒಪಿನಿಯನ್ ಬೇಡ. ನೋಡಿ, ಒಂದ್ 34, ಒಂದ್ ಸೆಕೆಂಡ್ ಮೇಡಮ್, ಒಂದ್ ಸೆಕೆಂಡ್ ಬರ್ತೀನಿ.
ಅಲ್ಲ ಸರ್, ಕೋರ್ಟ್ ಇಂದ ಆರ್ಡರ್ ಇತ್ತಲ್ವಾ, ಮಹಿಳಾ ಆಯೋಗ ರಿಕ್ವೆಸ್ಟ್ ಮಾಡ್ಕೊಂಡಿತ್ತು, ಹೀಗಾಗಿ ರಾಜ್ಯ ಸರ್ಕಾರ. ಅಲ್ಲ, ನೀವು ಪಾಲಿಟಿಕ್ಸ್ ಮಾತನಾಡಿದ್ರೆ ನಾನು ಅದಕ್ಕೆ ಇವತ್ತು ಕಾಂಗ್ರೆಸ್ ವಕ್ತಾರರಿಲ್ಲ, ನನಗೆ ಗೊತ್ತಿರೋ ಉತ್ತರ ಕೊಡ್ತಿದ್ದೀನಿ.
ಅಲ್ಲಲ್ಲ, ನಾನು ಹೇಳ್ತಿದ್ದೀನಲ್ಲ ನೋಡಿ, ಒಂದ್ 30-40 ಸೈಟ್ ತಗೊಂಡ್ರೆ 1967 ಇಂದನೂ ಕೂಡ ಅದಕ್ಕೆ ಹಿಸ್ಟ್ರಿ ತೆಗಿತೀವಿ, ಲೀಗಲ್ ಒಪಿನಿಯನ್ ತಗೊಂತೀವಿ. ಕೆಲವೇ ತಿಂಗಳುಗಳು, 2 ತಿಂಗಳ ಕೆಳಗಡೆಗೆ ಸುಪ್ರೀಂ ಕೋರ್ಟ್ ಅಲ್ಲಿ ವಜಾ ಆಗಿದೆ, PL ವಜಾ ಆಗಿದೆ. ಅದರಲ್ಲಿ ಇವರು ಯಾರು ಸರ್ಕಾರನೂ ಅದರಲ್ಲಿ ಇದಾಗಿತ್ತು, DGP ಇದ್ರು, SP ಇದ್ರು, ಇವರೆಲ್ಲರೂ ಕೂಡ ಪಾರ್ಟಿಗಳಾಗಿದ್ರು. ಇಷ್ಟೆಲ್ಲ ಇದ್ರು ಕೂಡ ಅದೇ ವಿಚಾರದಲ್ಲಿ SIT ತನಿಖೆ ಬೇಕಾದ್ರೆ ತಗೋಬೇಕಾದ್ರೆ ಒಂದು ಒಪಿನಿಯನ್ ತಗೊಳ್ದಂಗ್ ಮಾಡುತ್ತೆ ಅಂತ ಹೇಳಿದ್ರೆ ಯಾವ ಇವರು ಚಿಕ್ಕ ಮಕ್ಕಳು ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಮೊದಲನೇದು.
ಓಕೆ.
SIT formation ಮಾಡಿದ್ದೇನೆ, ಏನು ಸುಪ್ರೀಂ ಕೋರ್ಟ್ ನ ಇದನ್ನ ಇದು ಮಾಡ್ಕೊಂಡು ಮಾಡಿದ್ದೇನೆ, ಷಡ್ಯಂತ್ರದ ಒಂದು ಭಾಗ ಮೊದಲನೇದು. ಎರಡನೇದು, SIT form ಮಾಡಿದ್ಮೇಲೆ ಅವ್ನು ಬುರ್ಡೆ ಇಟ್ಕೊಂಬಂದ ಅಲ್ವಾ?
ಹ್ಮ್
ಬುರ್ಡೆ ಇಟ್ಕೊಂಬಂದವನಿಗೆ ಬುರ್ಡೆ ಎಲ್ಲಿಂದ ತಂದೆ, ತರಬಹುದಾ? ತರಕ್ಕಿದ್ದಂತ ಪ್ರೊಸೀಜರ್ ಏನು? ನೋಡಿ, ಹೆಣ ಹೂಣಕ್ಕಷ್ಟೇ ನಮ್ಗೆ ಹಕ್ಕಿರ್ತಕ್ಕಂಥದ್ದು. ಒಂದು ಸರಿ ಹೆಣ ಹೂತ ಮೇಲೆ ಅದು ಸರ್ಕಾರದ ಆಸ್ತಿ, DC ಆಸ್ತಿ.
ಹ್ಮ್
ಅದನ್ನ ನಮ್ಮ ಸ್ವಂತ ನಮ್ಮದೇ ಬಂಧುಗಳು ನಾವು ಆಚೆ ತೆಗಿಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಅವ್ನ್ ಬುರ್ಡೆ ಇಟ್ಕೊಂಡ್ ಬರ್ತಾನೆ, ಅಲ್ಲಿಂದ ಹೊತ್ಕೊಂಡ್ ಬಂದೆ ಅಂತ ಹೇಳ್ತಾನೆ. ಅವು ಇಲ್ಲಿವರೆಗೂ ಅವನ ಮೇಲೆ ಒಂದು ಎಕ್ಸಾಕ್ಟ್ಲಿ
ಈ ಬುರುಡೆ ಫೋಟೋ ನೀವೇನ್ ಸ್ಕ್ರೀನ್ ಮೇಲೆ ಕೂಡ ಗಮನಿಸ್ತಿದ್ದೀರಿ. ಇದನ್ನು ಸುಪ್ರೀಂ ಕೋರ್ಟ್ಗೂ ಕೂಡ ನೋಡಿ, ಇದನ್ನ ಸುಪ್ರೀಂ ಕೋರ್ಟ್ಗೂ ಕೂಡ ತೋರಿಸ್ಬಿಟ್ಟಿದ್ದಾರೆ.
ಒಂದ್ ನಿಮಿಷ ಇಟ್ಕೊಂಡ್ ಬಂದಲ್ಲ ಅದು
ಎಲ್ಲಿಂದ ತಂದ್ರು ಅನ್ನೋದನ್ನ ಸುಪ್ರೀಂ ಕೋರ್ಟ್ಗೂ ಕೂಡ ತಿಳಿಸಿದ್ರು. ಅದಾದ್ಮೇಲೆ ಬಂದಿದ್ ರಾಜ್ಯಕ್ಕೆ ವಾಪಸ್ ಈ ಬುರುಡೆ.
ಒಂದ್ ಸೆಕೆಂಡ್, ಬುರುಡೆ ತೆಗೆಯೋದಕ್ಕಿರ್ತಕ್ಕಂಥ ಪ್ರೊಸೀಜರ್ ಏನು ಫಾಲೋ ಮಾಡಿದ್ರೆ ಹೈಕೋರ್ಟ್ ಆರ್ಡರ್ ಆಗ್ಬೇಕು, ಅದನ್ನ ಎತ್ಕುತನ ಮಾಡೋದಕ್ಕೆ AC ಮುಂದೆಗಡೆ ಸಮ್ಮುಖದಲ್ಲಿ ಅದಾಗಬೇಕು. FIR ಅಲ್ಲಿವರೆಗೂ ನೀನ್ ಎಲ್ಲಿಂದ ಬುರುಡೆ ಸಿಕ್ತು, ನೀನ್ ಹೆಂಗ್ ತಗೊಂಬಂದಿದ್ದು ಇಲ್ಲಿಗಲ್ ಅಂತೇಳಿ ಅವ್ರ ಮೇಲೆ ಇದ್ರ ಕೇಸ್ ಬುಕ್ ಮಾಡಿದ್ರ? ಇಲ್ವೇ ಇಲ್ಲ. ಅದಾದ್ಮೇಲೆ ನೋಡಿ, ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟರ್ ಸ್ಮಿತಾ, ನೀವು ಅಕ್ವಿಟಲ್ ಕಮಿಟಿ ಅಂತ ಮಾತಾಡ್ತಿದ್ರಿ. ಏನಕ್ಕೆ ಅಕ್ವಿಟಲ್ ಕಮಿಟಿ ಫಾರ್ಮ್ ಮಾಡ್ತು ಹೈಕೋರ್ಟ್? ಇದು ತನಿಖೆ ಒಳಗಡೆ ಆಗಿರ್ತಕ್ಕಂತಹ ಲೋಪದೋಷಗಳಲ್ಲಿ ಯಾರ ಲೋಪ ಅಂತ ಕಂಡುಹಿಡಿಯಲಿಕ್ಕೆ ಅಂತೇಳಿ ಅಕ್ವಿಟಲ್ ಕಮಿಟಿ ಏನ್ ಹೇಳ್ತು, CBI ಇದನ್ನ ಅಂತ ಹೇಳ್ಬೇಕು ಅಂತ ಹೇಳ್ತು. CBI ಸರ್ಕಾರಕ್ಕೆ ಪತ್ರ ಬರೆದಿತ್ತು. ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಡಾಕ್ಟರ್ ರಶ್ಮಿ ಮತ್ತೆ ಡಾಕ್ಟರ್ ಅಡಮ್ ಅವ್ರದ್ದು ತಪ್ಪಿತ ಸಿದ್ಧಾಗೆ ಕಾಣ್ತಾರೆ, ನೀವು ತನಿಖೆ ಮಾಡ್ಬಿಟ್ಟು ಹೇಳಿ ಅಂತೇಳಿ ಮೊದಲನೇದು.
ಸರಿ,
ಎರಡನೇದು, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನು ಲೆಟರ್ ಬರೀತು, ಯಾವ್ಯಾವ ಪೊಲೀಸ್ ಆಫೀಸರ್ಗಳದ್ದು ಎನ್ಕ್ವೈರಿ ಆಗ್ಬೇಕು ಅಂತೇಳಿ.
ಓಕೆ.
ಹೆಲ್ತ್ ಡಿಪಾರ್ಟ್ಮೆಂಟ್ ಏನ್ ಹೇಳ್ತು, ರಶ್ಮಿ ತನಿಖೆನೇ ಮಾಡ್ಲಿಲ್ಲ, ಅವ್ರು ಇಲ್ಲಿಗಲ್ ಆಗಿ ಅನ್ಅಥರೈಸ್ಡ್ ಅಬ್ಸೆಂಟ್ ಅಂತ ಹೇಳಿದ್ರು. ಅವ್ರು ಮತ್ತೆ ವಾಪಸ್ ಬಂದ್ಮೇಲೂ ಕೂಡ ತನಿಖೆ ಮಾಡ್ಲಿಲ್ಲ, ಏನು ಇಲ್ವೇ ಇಲ್ಲ ಅಂತೇಳಿ ಕೇಸ್ನೇ ಕ್ಲೋಸ್ ಮಾಡ್ಬಿಡ್ತು. ಅಡಾಮ್ ಮತ್ತೆ ರಶ್ಮಿ ಮೇಲೆ ಕೇಸೇ ಕ್ಲೋಸ್ ಮಾಡ್ತು, ತನಿಖೆನೇ ಕ್ಲೋಸ್ ಮಾಡ್ತು. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ತನಿಖೆನೇ ಶುರುವಾಗಿಲ್ಲ. ಯಾರಿಂದ ಯಾರ ಮೂಗಿನ ಕೆಳಗಡೆ ಈ ತನಿಖೆ ಇದನ್ನ ಮುಚ್ಚಾಕಿದ್ದು? ಇದೇ ಸಿದ್ದರಾಮಯ್ಯ ಸರ್ಕಾರದ ಮೂಗಿನ ಕೆಳಗಡೆ. ಅದ್ರ ಅರ್ಥ ನಿಮ್ಗೆ ಎಲ್ಲವನ್ನ ನೀವು ಡೇಟ್ಗಳನ್ನ ಕೂರಿಸ್ಕೊಂಬಂದ್ರೆ ಯಾರು ಇವತ್ತು ಸಮೀರ್ನ ಜೊತೆ ನಿಂತಿದ್ದಾರೆ?
ಅಂದ್ರೆ ನಿಮ್ಮ ಅನುಮಾನ ಏನ್ ಸರ್? ಇದೆಲ್ಲ ಗೊತ್ತಿದ್ದು ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು, ಚೀಮಾರಿ ಹಾಕಿಸ್ಕೊಂಡಿದ್ರು, ಎಲ್ಲ ಗೊತ್ತಿದ್ರು ಕೂಡ ಸಿದ್ದರಾಮಯ್ಯನವರು SIT form.
ಸಮೀರನ್ ಒಂದ್ ನಿಮಿಷ, 100% Siddaramaiah is A1. ಹೌದು, Siddaramaiah is A1.
I don't
High command ನಿರ್ದೇಶನದಿಂದ ಮಾಡಿ. ಯಾಕೆಂತ ಹೇಳಿದ್ರೆ ನೋಡಿ, ಇವತ್ತು ಸಮೀರ್ಗೆ ಬೇಲ್ ಕೊಡ್ಸಿದ್ಯಾರು? ಇವ್ರದೇ ಕಾಂಗ್ರೆಸ್ನ ದ್ವಾರಕಾನಾಥ್ರು. ಆ ಸೆಂದಿಲ್ ಇದಾನಲ್ಲ, ಮಾಸ್ಟರ್ ಮೈಂಡ್ ಅಂತ ಹೇಳ್ತಾರಲ್ಲ, ಅವರ ಪರವಾಗಿ ನಿಂತಿರೋದು ಯಾರು? ಇವರದೇ ಲೀಗಲ್ ಸೆಲ್ನ ಮುಕುಂದರಾಜ್, ಸೂರ್ಯ ಮುಕುಂದರಾಜ್ ಅವರು. ಯಾರು ಇವರ ಯುವ ಮೋರ್ಚಾದ ಜನರಲ್ ಸೆಕ್ರೆಟರಿ?
sir, ಕಾನೂನಲ್ಲಿ ವಕೀಲರನ್ನ ಇಟ್ಕೊಳಕ್ ಆಪ್ಷನ್ ಇದೆ, ಅವ್ರು ಸೂರ್ಯ ಮುಕುಂದ ಮತ್ತೊಬ್ರು ಮಗದೊಬ್ರು ಇರ್ತಾರೆ, ಅಬ್ಜೆಕ್ಷನ್ ಏನಿದೆ?
ಒಂದ್ ನಿಮಿಷ, ಒಂದ್ ನಿಮಿಷ. ಅದನ್ನೇ ನಾನು ಅಡ್ವೊಕೇಟ್ ಇಲ್ಲ ಅಂತ ಹೇಳಿಲ್ಲ. ಅವರ ಏನು ಕಾನೂನು ಪ್ರಕೋಷ್ಠದ ಏನು ಕಾಂಗ್ರೆಸ್ ಪದಾಧಿಕಾರಿ ಇದ್ರಲ್ಲ, ಅದನ್ನು ಉಲ್ಲೇಖ ಮಾಡಬೇಕಾಗುತ್ತೆ, ಬಹಳ ಇಂಪಾರ್ಟೆಂಟ್.
ಸರಿ.
ಅದಾದ್ಮೇಲೆ ಯುವ ಮೋರ್ಚಾ ಏನು ಕಾಂಗ್ರೆಸ್ ಯುವ ಮೋರ್ಚಾ ಜನರಲ್ ಸೆಕ್ರೆಟರಿ ನಜ್ಮಾ ಚಿಕ್ಕನೇರಳೆ ಸಮೀರನ್ ಕರ್ಕೊಂಡು ಹೋಗಿ ಸೇಂದಿಲ್ನ ಮೀಟ್ ಮಾಡ್ತಾರೆ ಡೆಲ್ಲಿ ಒಳಗಡೆಗೆ.
ಹ್ಮ್ ಹ್ಮ್ ಹ್ಮ್
ಇವತ್ ಯಾರ್ಯಾರು ಬುರುಡೆ ಗ್ಯಾಂಗ್ ಜೊತೆ ನಿಂತಿದೆ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳೇ.
ಸರ್.
ನಿನ್ನೆ ನೋಡಿ, ನಿನ್ನೆ ಮಾತಾಡಿರ್ತಕ್ಕಂಥದ್ದು, ನಿನ್ನೆ ಯಾರ್ಯಾರು ಹೋರಾಟ ಮಾಡಿ, ಅದ್ಯಾರೋ ಇವರಾಗಿರ್ಬೋದು, ಸುಭಾಷಿಣಿ ಅಲಿ ಇರ್ಬೋದು, ಸೂರ್ಯ ಮುಕುಂದರಾಜ್ ಇರ್ಬೋದು, ಯಾರ್ಯಾರು ಕಾಂಗ್ರೆಸ್ನ ಪದಾಧಿಕಾರಿಗಳು ಮತ್ತೆ ಕಾಂಗ್ರೆಸ್ ಅಲ್ಲಿ ಕಾಣ್ತಿರ್ತಕ್ಕಂತಹ ಏನು ಅರ್ಬನ್ ನಕ್ಸಲ್ಗಳು ಸಿದ್ದರಾಮಯ್ಯನವರ ಸುತ್ತಮುತ್ತ ಇರ್ತಕ್ಕಂತಹ, ಒಂದ್ ನಿಮಿಷ, ನಾನು ಅರ್ಬನ್ ನಕ್ಸಲ್ಗೆ ಬಂದ್ರಲ್ಲ, ಅರ್ಬನ್ ನಕ್ಸಲ್ಗಳು, ಒಂದ್ ನಿಮಿಷ, just one second, just one second.
ಸರ್, ಸುಭಾಷಿಣಿ ಅಲಿ ಅವರು ಕಾಂಗ್ರೆಸ್ ಅಲ್ಲ ಸರ್, ಸಿಪಿಐಎಂ. ಎನಿವೆ ನಾನು ನಿಮ್ಮ ಅಲ್ಲಿಗೆ ಹೋಗೋಕ್ ಮುಂಚೆ ಅಲ್ಲಿಗೆ ಹೋಗೋಣ. ನಿಮ್ಮ ಅನುಮಾನ ಆಯ್ತು sir.
ಈ ಅರ್ಬನ್ ನಕ್ಸಲ್ಗಳು ನಿನ್ನೆ ಯಾರಿದಾರಲ್ಲ, ಸೊ
ಇಲ್ಲ, I will give you 2 minutes for this. ಇಲ್ಲ, ನಿನ್ನೆ ಸಮಾವೇಶದ ನನ್ನ ಮೊದಲ ಪ್ರಶ್ನೆ ಆಗಿತ್ತು, ಬಟ್ ನೀವು ಈ ರಿಟ್ ಪಿಟಿಷನ್ ಬಗ್ಗೆ ಮಾತನಾಡಿದ್ರಿಂದ ನಾವು ಮಾತನಾಡೋಣ ನಿನ್ನೆ ಸಮಾವೇಶದ ಬಗ್ಗೆ ಕೂಡ. ಬಟ್ ಸುನಿಲ್ ಕುಮಾರ್ ಸರ್ ಇದ್ದಾರೆ. ಸುನಿಲ್ ಕುಮಾರ್ ಸರ್, ನಿನ್ನೆಯಿಂದ ಕಾಡ್ತಿರೋ ಅನುಮಾನ ಏನಂದ್ರೆ, ಸುಪ್ರೀಂ ಕೋರ್ಟ್ ಒಂದು ಸತಿಯಲ್ಲಿ ಡಿಸ್ಮಿಸ್ ಮಾಡಿ ಕಳಿಸಿದ ನಂತರದಲ್ಲಿ ಅದನ್ನ ಮುಚ್ಚಿಟ್ಟು SIT ರಚನೆ ಮಾಡಲಾಗಿದೆ ಅಂತ ಹೇಳಿ. ಈಗ ಸುಪ್ರೀಂ ಕೋರ್ಟ್ ಈ ಪ್ರಕರಣವನ್ನ ಪಬ್ಲಿಸಿಟಿ, ಪೈಸಾ ಹಾಗೆ ಪೊಲಿಟಿಕಲ್ ಇಂಟ್ರೆಸ್ಟೆಡ್ ಲಿಟಿಗೇಷನ್ ಅನ್ನೋ ತರದಲ್ಲಿ ಹೇಳಿದ ನಂತರವೂ ಇದನ್ನ